Hello friends, welcome to my channel. ನಾನು ಮಮತಾ. ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರಿಗೆ, ಡೈಜೆಷನ್ ಪವರ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ, ಗ್ಯಾಸ್ಟ್ರಿಕ್ ನಿವಾರಣೆಗೆ, ಅದ್ರ ಜೊತೆಗೆ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ಮಲಬದ್ಧತೆ, ಪೈಲ್ಸ್ ಈ ರೀತಿಯ ಹಲವಾರು ಸಮಸ್ಯೆಗೆ ಈ ಒಂದು ಪಾನೀಯ ಅದ್ಭುತ ಪ್ರಯೋಜನವನ್ನು ಕೊಡುತ್ತೆ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಇದನ್ನು ಕುಡಿದ್ರೆ ಇಡೀ ದಿನ ಫ್ರೆಶ್ ಆಗಿ ಎನರ್ಜೆಟಿಕ್ ಆಗಿ ಇರ್ಬೋದು. ದೇಹದ ಉಷ್ಣಾಂಶವನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾವ ಡ್ರಿಂಕ್ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗಿರುತ್ತೆ ಏನನ್ನ ಯೂಸ್ ಮಾಡಿದ್ದೀನಿ ಅಂತ. ತುಂಬ ಒಳ್ಳೆಯ ಡ್ರಿಂಕು, ಎಲ್ರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ನಮಗೆ sabjaseeds ಬೇಕಾಗತ್ತೆ. ನೋಡಿ, sabja ಸೀಡ್ಸನ್ನು ತೊಗೊಂಡಿದ್ದೀನಿ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತಂಪಿನ ಗುಣವನ್ನು ಹೊಂದಿದೆ. ಯಾರಿಗೆ ಮಧುಮೇಹ ಇರುತ್ತೋ ಅವರಿಗೂ ಕೂಡ ತುಂಬಾ ಒಳ್ಳೆಯದು, ಡಯಟ್ ಮಾಡೋರಿಗೆ ಒಳ್ಳೆಯದು, ಜೊತೆಗೆ ಸ್ಕಿನ್ ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಚಮಚದಷ್ಟು sabja ಸೀಡ್ಸನ್ನು ತೊಗೊಂಡಿದ್ದೀನಿ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಮಧುಮೇಹ ಇರೋರು ಕಲ್ಲು ಸಕ್ಕರೆಯನ್ನು ಸ್ಕಿಪ್ ಮಾಡ್ಬೋದು, ಕಂಟ್ರೋಲಲ್ಲಿದೆ ಅಂದರೆ ಸ್ವಲ್ಪ ಬಳಸ್ಬೋದು. ಅದಕ್ಕೆ ನೀರನ್ನು ಹಾಕ್ಬಿಟ್ಟು ಇಡೀ ರಾತ್ರಿ ನಾವು ಇದನ್ನು ನೆನೆಸ್ಬೇಕು. ನೋಡಿ, ಇಡೀ ರಾತ್ರಿ ಈಗ ನೆನೆಸಿಟ್ಟಿದ್ದೀನಿ. ಯಾರಿಗೆ ದೇಹದ ಉಷ್ಣಾಂಶ ಜಾಸ್ತಿ ಆಗಿರುತ್ತೆ, ಪಿತ್ತದ ಸಮಸ್ಯೆ ಇರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಮತ್ತು ಮಲಬದ್ಧತೆ, ಪೈಲ್ಸ್ ಸಮಸ್ಯೆ ಇರುತ್ತೆ, ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಅವರೆಲ್ಲರಿಗೂ ಒಳ್ಳೆಯದು. ಬೆಳಗ್ಗೆನೇ ಇದನ್ನು ಕುಡಿಯೋದ್ರಿಂದ ಹೊಟ್ಟೆ ತುಂಬ್ದಂಗೆ ಇರುತ್ತೆ. ಜೊತೆಗೆ ಇದರಲ್ಲಿ ಉತ್ತಮವಾದ ವಿಟಮಿನ್ಸ್ಗಳು ಮತ್ತು ಪೋಷಕಾಂಶಗಳೆಲ್ಲ ಅಡಗಿರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ, ಚರ್ಮದ ಆರೋಗ್ಯಕ್ಕೆ, ಕೂದಲಿನ ಆರೋಗ್ಯಕ್ಕೆ, ರಕ್ತಹೀನತೆಗೆ ಕೂಡ ಇದು ಉಪಯೋಗ ಅಂತಲೇ ಹೇಳ್ಬೋದು. ಜೊತೆಗೆ ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ. ನೋಡಿ, ಇವಾಗ ಈ sabjaseeds ಎಲ್ಲ ಇಡೀ ರಾತ್ರಿ ನೆಂದಿದೆ ಅಲ್ವಾ, ಇದಕ್ಕೆ ನಾವು ಎಳನೀರನ್ನು ಮಿಕ್ಸ್ ಮಾಡಬೇಕು. ಎಳನೀರು ಕೂಡ ತಂಪಿನ ಗುಣವನ್ನು ಹೊಂದಿದೆ. ಇದನ್ನು ಬೆಳಗ್ಗೆನೇ ಸೇವನೆ ಮಾಡಿದ್ರೆ ನಮ್ಮ ಒಂದು ದೇಹದ ವಿಷಕಾರಿ ಅಂಶ ಎಲ್ಲ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಹೊಟ್ಟೆ ಪೂರ್ತಿ ಕ್ಲೀನ್ ಆಗುತ್ತೆ, ಕರುಳಿನ ಚಲನೆಗೆ ತುಂಬಾ ಪ್ರಯೋಜನಕಾರಿ ಸ್ನೇಹಿತರೆ. ಎಳನೀರನ್ನು ಇದ್ರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂದರೆ ನೀವು ಕಲ್ಲು ಸಕ್ಕರೆಯನ್ನು ಸ್ಕಿಪ್ ಮಾಡಿ, ಇಲ್ಲಾಂದರೆ ಕಲ್ಲು ಸಕ್ಕರೆಯನ್ನು ಯೂಸ್ ಮಾಡ್ಬೋದು. ಕಲ್ಲು ಸಕ್ಕರೆ ಕೂಡ ತಂಪಿನ ಗುಣವನ್ನು ಹೊಂದಿದೆ. ಕೆಲವ್ರಿಗೆ ಮೋಷನಲ್ಲಿ ರಕ್ತ ಹೋಗ್ತಿರತ್ತೆ, ರಕ್ತ ಭೇದಿ ಆಗ್ತಿರತ್ತೆ, ಅಂಥವರಿಗೂ ಕೂಡ ಇದು ತುಂಬಾ ಒಳ್ಳೆಯದು, ಕಿಡ್ನಿ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಡಯಟ್ ಮಾಡೋರಿಗೆ ತುಂಬಾ ಪ್ರಯೋಜನಕಾರಿ, ದೇಹದ ಕೊಬ್ಬನ್ನು ಕರಗಿಸುತ್ತೆ. ಬೆಳಗ್ಗೆನೇ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಇಡೀ ದಿನ ಫ್ರೆಶ್ ಆಗಿ ಎನರ್ಜೆಟಿಕ್ ಆಗಿ ಇರಬಹುದು ಸ್ನೇಹಿತರೆ. ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ಎದೆ ಉರಿ, ಹೊಟ್ಟೆ ಉರಿಯ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಹಾಗೆ ನಿಮಗೆ ಇದನ್ನು ಎಷ್ಟು ದಿನ ಸೇವನೆ ಮಾಡಬೇಕು ಅಂತ ಅನ್ನಿಸ್ತಿರ್ಬೋದು. ಒಂದು ವಾರ ಕುಡಿದು ನೋಡಿ ಯಾರು ಮಲಬದ್ಧತೆ, ಪೈಲ್ಸು ಮತ್ತು ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆ ಇರೋರು, ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅನ್ನೋರು ಇದನ್ನು ಎಳ್ನೀರು ಜೊತೆ ಕುಡಿಬಹುದು, ಇಲ್ಲಾಂದರೆ ನೀರಲ್ಲಿ ಕೂಡ ಮಿಕ್ಸ್ ಮಾಡಿ ನೀವು ಕುಡಿಬಹುದು. ತುಂಬ ಒಳ್ಳೆ ರಿಸಲ್ಟ್ ಸಿಗತ್ತೆ.
ಪ್ರತಿದಿನ ಎಳನೀರನ್ನು ಸೇವನೆ ಮಾಡೋದಕ್ಕಾಗಲ್ಲ ಅನ್ನೋರು ವಾರದಲ್ಲಿ ಮೂರು ಅಥವಾ ನಾಲ್ಕು ದಿನ ಕೂಡ ಸೇವನೆ ಮಾಡ್ಬೋದು. ನಿಮಗೆ ಎಷ್ಟು ದಿನ ಬೇಕಾಗುತ್ತೋ ಅಷ್ಟು ದಿನ ನೀವು ಸೇವನೆ ಮಾಡ್ಬೋದು. ಎಳನೀರನ್ನ ಪ್ರತಿನಿತ್ಯ ಸೇವನೆ ಮಾಡೋದಕ್ಕಾಗಲ್ಲ ಅಂದರೆ ನೀರಲ್ಲಿ ಹಾಕಿ ಕೂಡ ಸೇವನೆ ಮಾಡ್ಬೋದು. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಎಳನೀರನ್ನು ಮಿಕ್ಸ್ ಮಾಡೋದ್ರಿಂದ ದೇಹವನ್ನು ಅದು ತಂಪು ಮಾಡುತ್ತೆ, ಇನ್ನಷ್ಟು ದೇಹಕ್ಕೆ ಎನರ್ಜಿಯನ್ನು ಕೊಡುತ್ತೆ ಅನ್ನೋ ದೃಷ್ಟಿಯಿಂದ ಎಳನೀರನ್ನು ಮಿಕ್ಸ್ ಮಾಡಿರೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.